Cake ಯಾವ ರೀತಿ ಮಾಡೋದು ತೋರಿಸ್ತೇನೆ. Oreo biscuit cake. ಐದು ಪ್ಯಾಕೆಟ್ oreo biscuit ತಗೊಂಡಿದ್ದೇನೆ cake ಮಾಡಲಿಕ್ಕೆ. ಕ್ರೀಮ್ ಸಪ್ರೇಟ್ ಮಾಡಿಡಿ biscuit ಇದು. Biscuit ಮತ್ತು ಕ್ರೀಮ್ ಬೇರೆ ಬೇರೆ ಮಾಡಿಟ್ಟಿದ್ದೇವೆ ನೋಡಿ. ಮಿಕ್ಸಿ ಜಾರಿಗೆ biscuit ಹಾಕಬೇಕೀಗ. ಈಗ ಮಿಲ್ಕ್ ಹಾಕಬೇಕು. ಗ್ರೈಂಡ್ ಮಾಡಬೇಕೀಗ. ಗ್ರೈಂಡ್ ಮಾಡಿ ಆಯಿತು. ಈಗ ಇನ್ನೂ ಹಾಕಬೇಕು. ಮಿಕ್ಸ್ ಮಾಡುವ. ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕಬೇಕು. ಮಿಕ್ಸ್ ಮಾಡಬೇಕು. ಟಿಶ್ಯೂ ಪೇಪರ್ ತಗೊಳ್ತೇನೆ. ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕಬೇಕು.
ಸ್ವಲ್ಪ ಈ ರೀತಿ ಮಾಡಿ ಪಾತ್ರೆಯಲ್ಲಿ ಬೇಯಿಸಲಿಕ್ಕೆ ಇಡ್ತೇವೆ cake. ಲೋ ಫ್ಲೇಮಲ್ಲಿ ಇಡಿ ಗ್ಯಾಸ್. ಮೂವತ್ತೈದು ನಿಮಿಷ ಸಾಕು cake ಬೇಯಲಿಕ್ಕೆ. ಕ್ರೀಮಲ್ಲಿ ಫ್ಲವರ್ ಮಾಡುವ, ಈ ಥರ ಇಡಬೇಕು ಪ್ಲೇಟಲ್ಲಿ. ಈ ಥರ ಫೋಲ್ಡ್ ಮಾಡಬೇಕು. ನೋಡಿ, ರೋಸ್ ಥರ ಆಯಿತು. cake ರೆಡಿ ಆಯಿತು. ಹೇಗೆ ಬಂದಿದೆ ಅಂತ ನೋಡುವ. ನೋಡಿ cake. ಟಿಶ್ಯೂ ಪೇಪರ್ ತೆಗುವ. cake ರೆಡಿ ಆಯಿತು ನೋಡಿ. ಫ್ಲವರ್ ಮಾಡಿಟ್ಟಿದ್ದೇವೆ cake ಡೆಕೋರೇಷನ್ ಮಾಡಲಿಕ್ಕೆ. ಸೈಡ್ ಸೈಡಿಗೆ ಇಡಿ, ಚಂದ ಕಾಣುತ್ತೆ cake ನೋಡಿ. ಈಗ ನೋಡಿ cake ಒಂದು ಲುಕ್ ಬಂದು ನೋಡಿ ಎಷ್ಟು ಚಂದ ಕಾಣ್ತಿದೆ. ಇದಕ್ಕೆ ಕಲರ್ ಹಾಕಿಟ್ಟದ್ದು ನಾನು ಈ ನೋಡಿ ಫ್ಲವರ್ ಥರ. ನೋಡಿ ಚಂದ ಕಾಣ್ತಾ ಉಂಟು. ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಆಗುತ್ತೆ. cake ಕಟ್ ಮಾಡುವ ಈಗ. ನೋಡಿ ಸ್ಮೂತ್ ಆಗಿದೆ cake, ಚೆಂದಾಗಿದೆ. Prameeksha Shetty channel please subscribe ಮಾಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ.